Mysore ಇನಲ್ಲಿ ಗಜಪಡೆಯ ಕಾಳಗ ಕಂಡು ಜನ ಬೆಚ್ಚಿ ಬಿದ್ದಿದ್ದಾರೆ. ಕಂಜನ್ ಹಾಗೇನೆ Dhananjaya ಆನೆಗಳ ನಡುವೆ ಗಲಾಟೆ ಆಯಿತು ನಿನ್ನೆ. ಮೈಸೂರು ಅರಮನೆಯಲ್ಲಿ ದಸರಾ ಆನೆಗಳ ಕಾಳಗ. Dhananjaya ಕಂಜನ್ ಆನೆ ನಡುವೆ ಕದನ ನಡೆಯಿತು. ಇದನ್ನ ನೋಡಿ ಅಲ್ಲಿದ್ದಂತ ಜನ ಬೆಚ್ಚಿ ಬಿದ್ರು. ಕಂಜನ್ ಆನೆಯನ್ನ ಅಟ್ಟಾಡಿಸಿದಂತ Dhananjaya ಆನೆ, ಗೀಳಿಡುತ್ತಾ ಕಂಜನ್ ಆನೆ ಅಟ್ಟಾಡಿಸಿದಂತ Dhananjaya, ಆ ದೃಶ್ಯ ಕೂಡ ನೀವು ನೋಡ್ತಾ ಇದ್ದೀರಾ. ಸೊ ಮೈಸೂರು ಅರಮನೆಯ ಆವರಣದಲ್ಲೇ ಆಗಿರುವಂತಹ ಘಟನೆ. Dhananjaya ಕಂಜನ್ ಆನೆ ನಡುವೆ ಕದನ ಆಗಿದೆ. ಕಂಜನ್ ಈಗ ಎದುರುಗಡೆ ಹೋಗ್ತಿರುವಂತದ್ದು ಕಂಜನ್, ಅದರ ಹಿಂದೆ ನೀವು ಮಾವುತನ ಜೊತೆಗಿರುವಂತಹ Dhananjaya ನೋಡ್ತಾ ಇದ್ದೀರಾ. ಸೊ ಕಂಜನ್ ಓಡೋಕೆ ಶುರು ಮಾಡ್ತಿದ್ದ ಹಾಗೇನೆ ಕಂಜನ್ ಮೇಲಿದ್ದಂಥ ಮಾವುತ ಕೂಡ ಕೆಳಗಿಳಿದು ಅಲ್ಲಿಂದ ತಪ್ಪಿಸ್ಕೊಂಡ್ರು. ಯಾಕಂದ್ರೆ ಗಲಾಟೆ ಜೋರಾಗ್ಬೋದು, ಎರಡರ ನಡುವೆ ಕದನ ಜೋರಾಗುತ್ತೆ ಅಂತ. ಸೊ ಕಂಜನ್ ಆನೆಯನ್ನ ರಸ್ತೆ ತುಂಬೆಲ್ಲ ಓಡಾಡಿಸ್ಕೊಂಡು ಸುಮಾರು ರಾತ್ರಿ ಎಂಟು ಗಂಟೆ ಅಷ್ಟೊತ್ತಿಗೆ ಆಗಿರುವಂತಹ ಘಟನೆ ಅಂತ ಈಗ ಮಾಹಿತಿ ಇದೆ. ಸೊ ಆನೆಗಳ ಕಾಳಗದಿಂದ ಕೆಲ ಕಾಲ ಆತಂಕದ ವಾತಾವರಣ ನಿರ್ಮಾಣ ಆಗಿದೆ. ಸೊ ಏಕಾಏಕಿ ಆನೆಯ ಆಗಮನದಿಂದ ಅಲ್ಲಿನ ಜನ ರಸ್ತೆಯಲ್ಲೇ ಇಷ್ಟು ವೇಗವಾಗಿ ಅವು ಬರೋದು ನೋಡಿ, ಬಿರುಸಿನಿಂದ ಬರುವಂಥದ್ದನ್ನು ನೋಡಿ ಅಲ್ಲಿದ್ದಂಥ ಜನರು ಕೂಡ ಬೆಚ್ಚಿ ಬಿದ್ರು. ಸೊ ರಸ್ತೆ ಕಡೆ ಓಡಿದಂಥ ಕಂಜನ್ ನೀವೀಗ ದೃಶ್ಯದಲ್ಲಿ ನೋಡ್ತಾ ಇದ್ರೆ ಮುಂಭಾಗದಲ್ಲಿ ಓಡ್ತಿರುವಂಥ ಕಂಜನ್ ಆನೆ, ಹಾಗೆ ಹಿಂದಿನಿಂದ ಅಟ್ಟಾಡ್ಸ್ಕೊಂಡು ಬರ್ತಿರುವಂಥ ಧನಂಜಯ್. ಅಂದ್ರೆ ತಿನ್ನುವಂಥ ವಿಚಾರದಲ್ಲಿ ಅಲ್ಲಿ ತಿನ್ಸೇನು ಕೊಟ್ಟಿದ್ರು, ಆ ಸಂದರ್ಭದಲ್ಲಿ ಎರಡು ಆನೆಗಳ ನಡುವೆ ಕಿತ್ತಾಟ ಆಗಿದೆ. ಸೊ ಅದಾದ್ಮೇಲೆ ಮಾವುತ ಅಲ್ಲಿ ಸ್ವಲ್ಪ ಧನಂಜಯನ ಕಂಟ್ರೋಲ್ ಮಾಡಿದ್ರಿಂದ ಸೊ ಆ ಕದನ ಸ್ವಲ್ಪ ತಣ್ಣಗಾಯ್ತು ಅಲ್ಲಿಗೆನೆ. ಆದರೆ ರಸ್ತೆಗೆ ಬಂದಂಥ ಸಂದರ್ಭದಲ್ಲಿ ಅಲ್ಲಿ ವಾಹನ ಸವಾರರು, ಸಾಮಾನ್ಯ ಜನ ಏನಿದ್ರಲ್ಲಿ ಓಡಾಡುವಂಥವ್ರು ಎಲ್ರಿಗೂ ಕೂಡ ಭಯ ಉಂಟಾಯಿತು. ಸೊ ಏಕಾಏಕಿ ಆನೆಯ ಕಾಳಗವನ್ನು ನೋಡಿ, ಆನೆಗಳ ಕಾಳಗವನ್ನು ನೋಡಿ ಅಲ್ಲಿದ್ದಂಥ ವಸ್ತುಗಳನ್ನ ಅಲ್ಲೇ ಬಿಟ್ಟು ಒಂದಷ್ಟು ವ್ಯಾಪಾರಿಗಳು ಕೂಡ ಅಲ್ಲಿಂದ ಓಡಿದ್ರು. ಸೊ ರಾತ್ರಿ ಒಂದಷ್ಟು ಕಾದಾಟದ ನಂತರ ಈಗ ಶಾಂತವಾಗಿ ಎರಡು ಆನೆಗಳು ಕೂಡ ಇರೋದು. ಇದರ ಬಗ್ಗೆ ನಮ್ಮ ಪ್ರತಿನಿಧಿ ರಾಮ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ವಿಶ್ವವಿಖ್ಯಾತ ನಾಡಹಬ್ಬ ಮೈಸೂರು ದಸರೆಗೆ ದಿನಗಣನೆ ಆರಂಭವಾಗಿದೆ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ದಸರೆಯ ಸಿದ್ಧತೆ ಜೋರಾಗಿ ನಡೆದಿದೆ. ಇದರ ನಡುವೆ ನಿನ್ನೆ ರಾತ್ರಿ ದಸರೆಯ ಎರಡು ಆನೆಗಳು ಅರಮನೆಯಿಂದ ದಿಢೀರನೆ ಹೊರಬಂದಿದ್ದು ಸಾಕಷ್ಟು ಆತಂಕಕ್ಕೆ ಕಾರಣವಾಗಿತ್ತು. ನಾವೀಗ ಮೈಸೂರು ಅರಮನೆ ಬಳಿ ಇದ್ದೇವೆ. ನೀವು ನೋಡ್ತಾ ಇರ್ಬೋದು, ಮೈಸೂರು ಅರಮನೆಯ ಈ ಒಂದು ಮುಖ್ಯ ದ್ವಾರವನ್ನ ಜಯಮಾರ್ತಾಂಡ ದ್ವಾರ ಏನಿದೆ, ಈ ಒಂದು ಇದು ಅರಮನೆಯ ಮುಖ್ಯ ದ್ವಾರ ಆಗಿದೆ. ಇದರ ಪಕ್ಕದಲ್ಲೇ ನೀವು ನೋಡೋದಾದ್ರೆ ಅಂದ್ರೆ ಆ ಒಂದು ಭಾಗದಲ್ಲಿ ಕೋಡಿ ಸೋಮೇಶ್ವರ ದೇಗುಲಕ್ಕೆ ಹೋಗುವಂತಹ ಏನು ಒಂದು ದ್ವಾರ ಇದೆ. ಇದೇ ಒಂದು ದ್ವಾರದ ಮುಖಾಂತರವಾಗಿ ದಸರಾ ಗಜಪಡೆಯ Dhananjaya ಮತ್ತೆ ಕಂಜನ್ ಎರಡೂ ಆನೆಗಳು ದಿಢೀರಂತ ಆಚೆ ಬಂದಿದ್ವು. ಈ ಒಂದು ದ್ವಾರದ ಮುಖಾಂತರ ಆಚೆ ಬಂದಂತಹ ಎರಡು ಆನೆಗಳು ನೇರವಾಗಿ ಇಲ್ಲೇ ಇದ್ದಂತಹ ಅಂದ್ರೆ ಅರಮನೆಯ ಹೊರಭಾಗದಲ್ಲಿ ಏನು ಎರಡು ಹಂತದಲ್ಲಿ ಒಂದು ಬ್ಯಾರಿಕೇಡ್ನ ವ್ಯವಸ್ಥೆಯನ್ನ ಮಾಡಲಾಗಿರ್ತದೆ. ಅಂದ್ರೆ ಈ ಒಂದು ಭಾಗದಲ್ಲಿ ಏನು ನೀವು ನೋಡ್ತಾ ಇದ್ದೀರಾ, ಮೊದಲ ಹಂತದ ಬ್ಯಾರಿಕೇಡ್ ಏನಿದೆ, ಈ ಬ್ಯಾರಿಕೇಡ್ ಅನ್ನ ತಳ್ಕೊಂಡು ತದನಂತರ ಹೊರಭಾಗದಲ್ಲಿ ಅಂದ್ರೆ ಆ ರಸ್ತೆಯ ಭಾಗದಲ್ಲಿ ಇರುವಂತಹ ಬ್ಯಾರಿಕೇಡಿಂಗ್ ಏನಿದೆ ಅಲ್ಲಿ ಹೋಗಿ ನಿಲ್ಲುವಂತಹ ಕೆಲಸವನ್ನ ಮಾಡಿತ್ತು. ಅಂದ್ರೆ Dhananjaya ಮತ್ತೆ ಕಂಜನ್ ಈ ಎರಡೂ ಆನೆಗಳು ಈ ರೀತಿ ದಿಢೀರಾಗಿ ಬಂದಂಥದ್ದು ಇಲ್ಲಿದ್ದಂತಹ ಸ್ಥಳೀಯರಲ್ಲಿ ಆತಂಕವನ್ನ ಸೃಷ್ಟಿಸಿತ್ತು.
ಮಾವುತ ಮತ್ತೆ ಅರಣ್ಯ ಇಲಾಖೆಯ ಅಧಿಕಾರಿಗಳ ಸಮಯ ಪ್ರಜ್ಞೆ, ಧೈರ್ಯದಿಂದ ಆಗಬಹುದಾದಂತಹ ಭಾರಿ ಅನಾಹುತವೊಂದು ಇಲ್ಲಿ ತಪ್ಪಿತ್ತು. ಅಂದ್ರೆ ಪ್ರಮುಖವಾಗಿ Dhananjaya ಕಂಜನ್ ಈ ಆನೆಯ ನಡುವೆ ನಿನ್ನೆ ರಾತ್ರಿ ಎಂದಿನಂತೆ ಎಲ್ಲ ಆನೆಗಳಿಗೂ ಏನು ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಅಕ್ಕಪಕ್ಕದಲ್ಲಿ Dhananjaya ಮತ್ತೆ ಕಂಜನ್ ಆನೆಗಳು ನಿಂತು ಊಟವನ್ನ ಮಾಡ್ತಾ ಇದ್ವು. ಈ ಸಂದರ್ಭದಲ್ಲಿ ಆ ಎರಡೂ ಆನೆಗಳ ನಡುವೆ ಗಲಾಟೆ ಆರಂಭವಾಗಿತ್ತು. ಸೊ ಗಲಾಟೆ ಆರಂಭವಾದಂತಹ ಸಂದರ್ಭದಲ್ಲಿ Dhananjaya ಸಾಕಷ್ಟು ಆಕ್ರೋಶ ಭರಿತನಾಗಿ ಕಂಜನ್ ಮೇಲೆ ದಾಳಿಗೆ ಮುಂದಾಗ್ತಾನೆ. ಯಾವಾಗ Dhananjaya ಆನೆ ಕಂಜನ್ ಮೇಲೆ ದಾಳಿಗೆ ಮುಂದಾಗ್ತದೆ, ಆ ಒಂದು ಸಂದರ್ಭದಲ್ಲಿ ಬೆದರಿದಂತಹ ಕಂಜನ್ ಆನೆ ಅಲ್ಲಿಂದ ಓಡೋದಕ್ಕೆ ಶುರು ಮಾಡುತ್ತೆ. ಆದ್ರೆ Dhananjaya ಆನೆ ಕಂಜನನ್ನ ಬಿಡೋದಿಲ್ಲ, ಅದನ್ನ ಬೆನ್ನಟ್ಟಿ ಹಿಂಬಾಲಿಸುವಂತ ಕೆಲಸವನ್ನ ಮಾಡ್ತದೆ, ಮತ್ತೆ ಪದೇ ಪದೇ ದಾಳಿ ಮಾಡುವಂತ ಕೆಲಸ ಮಾಡ್ತದೆ. ತಕ್ಷಣವೇ ಏನು ಆ ಕಂಜನ್ ಆನೆ ಇದೆ ಅರಮನೆಯ ಆವರಣದಲ್ಲೇ ಓಡಾಡ್ತದೆ. ಒಂದು ವೇಳೆ Dhananjaya ಆನೆಯ ಮಾವುತ ಏನಾದರೂ Dhananjaya ಆನೆಯಿಂದ ಕೆಳಭಾಗಕ್ಕೆ ಇಳಿದಿದ್ರೆ ಆ Dhananjaya ಆನೆಗೆ ಯಾವುದೇ ರೀತಿಯಂತಹ ನಿಯಂತ್ರಣ ಇರ್ತಾ ಇರಲಿಲ್ಲ, ಮತ್ತೆ ಜನಗಳ ಮಧ್ಯೆ ಹೋಗಿ ಜನರ ಮೇಲೆ ದಾಳಿ ಮಾಡುವಂತಹ ಸಾಧ್ಯತೆ ಇತ್ತು. ಹೀಗಾಗಿ ಜನರು ಕಡಿಮೆ ಇದ್ದ ಕಾರಣ ಮತ್ತೆ ಮಾವುತನ ಸಮಯ ಪ್ರಜ್ಞೆ, ಧೈರ್ಯ ಇವೆರಡರ ಕಾರಣವಾಗಿ ಇಲ್ಲಿ ಆಗಬಹುದಂತಹ ಭಾರಿ ಅನಾಹುತ ಒಂದು ತಪ್ಪಿದಂತಾಗಿದೆ. ಅರಮನೆಯಿಂದ ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, ಟಿವಿ ನೈನ್, Mysore.
ಇನ್ನು ವಿಚಾರವಾಗಿ ಅರಮನೆ ಬಳಿಯ ಯೋಗೀಶ್ ಅನ್ನುವ ಗೈಡ್ ಇದ್ದಾರೆ, ಅವ್ರ ಜೊತೆ ನಮ್ಮ ಪ್ರತಿನಿಧಿ ರಾಮ್ ಮಾತನಾಡ್ಸಿದ್ದಾರೆ, ಬನ್ನಿ ನೋಡೋಣ.
ವಿಶ್ವವಿಖ್ಯಾತ ನಾಡಹಬ್ಬ ಮೈಸೂರು ದಸರೆಗೆ ದಿನಗಣನೆ ಆರಂಭವಾಗಿದೆ. ಇದರ ಸಿದ್ಧತೆಗಳ ನಡುವೆಯೇ ನಿನ್ನೆ ರಾತ್ರಿ ದಸರಾ ಗಜಪಡೆಯ ಎರಡು ಆನೆಗಳು Dhananjaya ಮತ್ತೆ ಕಂಜನ್ ಅರಮನೆಯಿಂದ ಹೊರಗೆ ಬಂದು ಸಾಕಷ್ಟು ಆತಂಕವನ್ನ ಸೃಷ್ಟಿಸಿದ್ವು. ಈ ಒಂದು ಆನೆಗಳು ಹೊರಗೆ ಬಂದಂತದ್ದನ್ನ ಸ್ಥಳೀಯರಾದಂತಹ ಯೋಗೇಶ್ ಅವರು ತಮ್ಮ ಮೊಬೈಲ್ನಲ್ಲಿ ಚಿತ್ರೀಕರಣವನ್ನು ಮಾಡಿದ್ರು. ಆ ವಿಡಿಯೋಯಿಂದಾಗಿ ಈ ಒಂದು ಏನು ಆನೆಗಳ ಹೊರಗಡೆ ಬಂದಿದ್ವು ಅದರ ದೃಶ್ಯ ಆ ಮೊಬೈಲ್ನಲ್ಲಿ ಸರಿಯಾಗಿತ್ತು. ಆ ಯೋಗೇಶ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ನಿನ್ನೆ ಎಷ್ಟು ಗಂಟೆಯಲ್ಲಿ ಈ ಒಂದು ಆಗಿದ್ದಂಥದ್ದು, ಏನಾಯ್ತು ಅಂತ?
ಸರ್, ಏಳು ಮುಕ್ಕಾಲು ಸುಮಾರು ಕರೆಕ್ಟಾಗಿ ಅಲ್ಲಿ ಆನೆ ಆ ಕಡೆಯಿಂದ ಓಡ್ಬತ್ತು. ಆ ಪ್ಯಾರಿಕೇಡ್ ಮುಗಿಸ್ಕೊಂಡು ಈ ಪ್ಯಾರಿಕೇಟು ತೆಳ್ಳಿಬಿಟ್ಟು ಇಲ್ಲಿ ಬಂದು ಒಂದು ಆನೆ ಮಾತ್ರ ಈಚೆ ಹೋಯ್ತು, ಇನ್ನೊಂದು ಆನೆ ಸ್ಟಾಪ್ ಆಯಿತು. ಸ್ಟಾಪ್ ಆಗ್ಬಿಟ್ಟು ಸಮಾಧಾನ ಆಯಿತು. ಅಲ್ಲಿಂದ ಜಸ್ಟ್ ಒಂದು ಐದು ನಿಮಿಷದಲ್ಲಿ ತಿರ್ಗಾ ಎರಡು ಆನೆನೂ ಕರ್ಕೊಂಡು ವಾಪಸ್ ಹೋದರು ಸರ್. ಅದು ಅಯ್ಯೋ ಹೋದ್ಮೇಲೆ ಯಾರು ಪಬ್ಲಿಕ್ ಏನಂತದ್ದು ಏನು ಪಬ್ಲಿಕ್ ಕಮ್ಮಿ ಇತ್ತು, ಏನು ತೊಂದರೆ ಇಲ್ಲ, ನೋಡ್ಬಿಟ್ಟು ಎಲ್ಲ ಓಡ್ಬಿಟ್ರು ಆ ಕಡೆ ಈ ಕಡೆ. ಇದೇ ಆ ಥರ ಶನಿವಾರ ಭಾನುವಾರ ಏನಾರು ಆಗ್ಬಿಟ್ಟಿದ್ರೆ ಇವು ಪಬ್ಲಿಕ್ ಭಾರಿ ತೊಂದರೆ ಆಗಿರೋದು ಸರ್.
ಬಂದ ತಕ್ಷಣ ತಮಗೇನು ಗಾಬರಿ ಆಯ್ತಾ, ಆತಂಕ ಆಯ್ತಾ ಅಥವಾ ಏನು?
ಗಾಬರಿ ಆಯಿತು, ಎಂಥವ್ರಿಗೂ ಗಾಬರಿ ಆಗುತ್ತೆ ಆನೆ ಬಂದಮೇಲೆ. ಆ ತಾಯಿ ಚಾಮುಂಡೇಶ್ವರಿ ಇರೋ ತನಕ ಇಲ್ಲಿ ನಮ್ಮ ಮೈಸೂರಿಗೆ ಏನೂ ಆಗಲ್ಲ ಅಂತ ನಮ್ಮ ಆಸೆ ಇದೆ ಸರ್, ಅಷ್ಟೇ, ಇನ್ನೇನು ಇಲ್ಲ.
ಈಗ ಕಂಜನ್ ಆನೆಯನ್ನ ಧನಂಜಯ್ ಆನೆ ಅಟ್ಟಿಸ್ಕೊಂಡು ಬಂದಿದ್ದು, ಧನಂಜಯ್ ಆನೆ ಮೇಲೆ ಮಾವುತ ಇದ್ದ. ಒಂದ್ ವೇಳೆ ಮಾವುತ ಇಲ್ಲ ಅಂದಿದ್ರೆ
ಹಿಂದ್ಗಡೆ ಮಾವುತ ಇಲ್ಲ ಅಂದ್ರೆ ತೊಂದರೆ ಆಗ್ಬಿಟ್ಟಿರೋ ಸರ್.
ಹೆಂಗ್ ಬಂತದ ಹೇಳಿ ಅದು?
ಹಿಂಗೆ ಬ ಸೀದಾ ಆ ಗಂಜನು ಮುಂದೆ ಆ ಆನೆ ಒಬ್ಬರ ಒಂದ್ರ ಆನೆ ಮೇಲೆ ಮೌತ ಇರಲಿಲ್ಲ, ಹಿಂದ್ಗಡೆ ಆನೆ ಮೇಲೆ ಮೌತ ಇದ್ರು ಸರ್.
ಯಾವ್ಯಾವ್ದು ಫಸ್ಟ್ ಮುಂದೆ ಕಂಜನ್,
ಆ ಮೌತ ಇರೋದ್ರಿಂದ ಮೌತ್ ಇದ್ರು ಪಾಪ ಒಂದು ಒಂದು ಹದಿನೈದರಿಂದ ಇಪ್ಪತ್ತು ಜನ ಪಾಪ ಅಲ್ಲಿಂದ ಎಲ್ಲ ಓಡ್ ಬಂದು ಎಲ್ಲ ಕವರ್ ಮಾಡಿದ್ರು ಸರ್. ಅಷ್ಟು ಭಾರಿ ಮೌತಿದ್ರಿಗೆ ಆ ಒಂದು ಆ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಬಾ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಬೋದು.
ಮಾವುತ ಇಲ್ಲ
ತೊಂದರೆ ಆಗಿರೋದು ಸರ್, ಅದಂತೂ ತೊಂದರೆ ಆಗಿರೋದು.
ನಲವತ್ತೈದು ವರ್ಷಗಳಿಂದ ಇಲ್ಲೇ ಒಡನಾಟವನ್ನು ಹೊಂದ್ಕೊಂಡು ಮಾಡಿದ್ರೆ ಈ ರೀತಿ ಘಟನೆ ಹಿಂದೆ ಏನಾರು ಆಗಿತ್ತ ಯಾವಾಗ್ಲಾರು ಅಂತ?
ಈ ಈ ರೀತಿ ಬಂದು ಒಂದು ಮೊದಲೊಂದು ಸತಿ ಆಗಿತ್ತು. ಒಂದು ಆನೆ ಹಿಂದ್ಗಡೆ ಕಾರ್ಪೊರೇಷನ್ ಗೇಟಿಂದ ಹೋಗಿ ಎಲ್ಲ ಹಾರಿತ್ತು. ಇಲ್ಲಿ ಒಂದು ಅರ್ಜುನ ಒಂದು ಇಲ್ಲಿ ಮಾತನಿಗೆ ತುಂಡಿ ಸಾಯಿಸಿತ್ತಿದ್ವಿ.
ನೀರು ಕುಡಿಯೋಕೆ ಹೋದಾಗ ನೀರು ಕುಡಿಯೋಕೆ ಹೋದಾಗ
ಇಲ್ಲೇ ತುಂಡಿ ಸಾಯಿಸಿತ್ತು ಒಂದು.
ಇದು ನಿನ್ನೆಯ ಆ ಒಂದು ದೃಶ್ಯವನ್ನ ಸೆರೆ ಹಿಡಿದಂತಹ ಗೈಡ್ ಯೋಗೇಶ್ ಅವರ ಮಾತು. ಖಂಡಿತವಾಗಿಯೂ ಭಾರಿ ಅನಾಹುತ ಆಗ್ತಾ ಇತ್ತು. ಆದ್ರೆ ಅರಣ್ಯಾಧಿಕಾರಿಗಳು ಮಾವುತರ ಸಮಯ ಪ್ರಜ್ಞೆ, ತಾಯಿ ಚಾಮುಂಡೇಶ್ವರಿಯ ಕೃಪೆಯಿಂದ ಅದು ತಪ್ಪಿದೆ ಅನ್ನೋ ಒಂದು ಮಾತನಾಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, ಟಿವಿ ನೈನ್, Mysore.